Hi guys, welcome back to our new vlog Hema Ramesh vlogs. ಇವತ್ತೊಂದು ಹೊಸ ವಿಡಿಯೋ ಜೊತೆ ನಿಮ್ಮ ಮುಂದೆ. ಇವತ್ತು ಒಂದು ವಿಷಯನ ನಿಮ್ಮ ಹತ್ರ ಶೇರ್ ಮಾಡಬೇಕಿತ್ತು, ಅದಕ್ಕೋಸ್ಕರ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಇದು ಯಾವುದೇ ಥರ ಕುಕಿಂಗ್ ವಿಡಿಯೋ ಆಗಲಿ ಅಥವಾ ಪ್ರಮೋಷನ್ ವಿಡಿಯೋ ಆಗಲಿ ಅಲ್ಲ. ನಾನೇನೋ ನಿಮ್ಮ ಹತ್ರ ಒಂದು ವಿಷಯನ ಹೇಳಬೇಕಿತ್ತು, ಅದಕ್ಕೋಸ್ಕರ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ರಾಘವೇಂದ್ರ ಇವೆಂಟ್ಸ್ಗೆ ವಿಶ್ ಮಾಡಿದ್ದೀರಾ ಅವ್ರಿಗೆಲ್ಲರಿಗೂ ತುಂಬ thanks ಅಂತ ಹೇಳ್ತಾ, ಅದೇ ವಿಷಯದ ಬಗ್ಗೆ ನಾನು ನಿಮ್ಮ ಹತ್ರ ಡಿಸ್ಕಸ್ ಮಾಡ್ತಾ ಇರೋದು, ಅಂದರೆ ವಿಷಯನ ನಿಮಗೆ ಹೇಳ್ತಾ ಇರೋದು ನಮ್ಮ ಒಂದು ರಾಘವೇಂದ್ರ ಇವೆಂಟ್ಸ್ ಬಗ್ಗೆ ಮಾತಾಡೋಕ್ಕೋಸ್ಕರ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಇದಕ್ಕಿಂತ ಮುಂಚೆನೇ ನಾನು ಈ ವಿಷಯನ ನಿಮ್ಮ ಹತ್ರ ಶೇರ್ ಮಾಡಬೇಕಿತ್ತು ಯೂಟ್ಯೂಬಲ್ಲಿ, ಆದರೆ ನನಗೆ ಟೈಮ್ ಸಿಕ್ಕಿಲ್ಲ ಅನ್ನೋದಕ್ಕೋಸ್ಕರ ಯೂಟ್ಯೂಬಲ್ಲಿ ರಾಘವೇಂದ್ರ ಇವೆಂಟ್ಸ್ ಬಗ್ಗೆ ನಿಮ್ಗೆ ಯಾರಿಗೂ ಏನೂ ಹೇಳಲಿಲ್ಲ. ಅದಕ್ಕೋಸ್ಕರ ಇವತ್ತು ಈ ಒಂದು ವಿಡಿಯೋದಲ್ಲಿ ನಮ್ಮ ರಾಘವೇಂದ್ರ ಇವೆಂಟ್ಸ್ ಬಗ್ಗೆ ನಿಮಗೆ ಹೇಳೋದಕ್ಕೋಸ್ಕರನೇ ಈ ಒಂದು ವಿಡಿಯೋ ಮಾಡ್ತಾ ಇರೋದು. ಇದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಫಸ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೇನು ಮಾನಿಟೈಸೇಷನ್ ಆನ್ ಆಗೋ ಮೂಮೆಂಟಲ್ಲಿದ್ದೀನಿ, ಸೊ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನೀವು ಬೆಲ್ಲೈಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಯಾವುದೇ ಒಂದು ಹೊಸ ವಿಡಿಯೋಸ್ ಹಾಕಿದ್ರು ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಗೈಸ್, ರಾಘವೇಂದ್ರ ಇವೆಂಟ್ಸ್ ಬಗ್ಗೆ ಏನು ನಾನು ನಿಮ್ಮ ಹತ್ರ ಏನೆಲ್ಲ ಹೇಳಬೇಕಂತ ಅಂದ್ಕೊಂಡಿದ್ದೆ ಅದನ್ನು ಹೇಳ್ತಾ ಇದ್ದೀನಿ. ನನಗೆ ಮುಂಚೆಯಿಂದ ಆಸೆ ಇತ್ತು ಒಂದು ಇವೆಂಟ್ ಮ್ಯಾನೇಜ್ಮೆಂಟ್ನ ಮಾಡಬೇಕು ಅಂತ ಹೇಳಿ. ಸೊ ಅದನ್ನು ಮುಂದೆ ಹಾಕ್ತಾ ಹೋಗ್ತಾ ಇದ್ದೆ, ಯಾಕಂದರೆ ನನಗೆ ಪ್ರಮೋಷನ್ ವಿಡಿಯೋ ಅದು ಇದು ಎಲ್ಲ ಬ್ಯುಸಿ ಇದ್ದಿದ್ದರಿಂದ ಆ ಇವೆಂಟ್ಸ್ ಬಗ್ಗೆ ನಾನು ಅಷ್ಟೊಂದು ಇದು ಮಾಡೋಕ್ಕೆ ಹೋಗಿರಲಿಲ್ಲ. ಆದರೆ ಮನಸ್ಸಲ್ಲಂತೂ ಇತ್ತು ರಾಘವೇಂದ್ರ ಇವೆಂಟ್ಸ್ ಶುರು ಮಾಡಬೇಕಂತ, ಅಂದರೆ ಹೆಸರು ಇಲ್ಲ, ಇವೆಂಟ್ಸ್ ಸ್ಟಾರ್ಟ್ ಮಾಡಬೇಕಂತ ಮನಸ್ಸಲ್ಲಿತ್ತು. ಅದಕ್ಕಿಂತ ಫಸ್ಟು ಎಲ್ಲರೂ ಕೇಳ್ತಿದ್ದು ಕ್ವಶನ್ ಅಂದರೆ, ರಾಘವೇಂದ್ರ ಅಂದರೆ ಯಾರು, ರಾಘವೇಂದ್ರ ಅಂದರೆ ಯಾರು, ರಾಘವೇಂದ್ರ ಅಂದರೆ ಯಾರು? ಎಲ್ಲರೂ ಪ್ರತಿಯೊಬ್ಬರು ಫ್ರೆಂಡ್ಸ್ ಆಗಿರ್ಬೋದು ಅಥವಾ ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು, ಎಲ್ಲರೂ ಕೇಳ್ತಿದ್ದಂಥ ಕ್ವಶನ್ನು ರಾಘವೇಂದ್ರ ಅಂದರೆ ಯಾರು ಅಂತ ಹೇಳ್ಬಿಟ್ಟು. ಅದಕ್ಕೆ ಫಸ್ಟ್ ಕ್ಲಾರಿಟಿ ಏನು ಅಂದರೆ, ರಾಘವೇಂದ್ರ ಅಂತಂದರೆ ರಾಯರು ಹೆಸರದು, ರಾಘವೇಂದ್ರ ಸ್ವಾಮಿಯವ್ರದ್ದು. ಸೊ ಆ ಹೆಸರನ್ನ ನಮಗೆ ನಾವು ತುಂಬ ಭಕ್ತಿಯಿಂದ ಪೂಜೆ ಮಾಡೋದು ಅಂದರೆ ರಾಘವೇಂದ್ರಗೆ. ಅದಕ್ಕೋಸ್ಕರ ಅದೇನೋ ಒಂದು ಗುಡ್ ವೈಬ್ ಅಂತ ಹೇಳ್ಬಿಟ್ಟು ನಾವು ರಾಘವೇಂದ್ರ ಇವೆಂಟ್ಸ್ ಅಂತ ಇಟ್ಕೊಂಡಿದ್ದು. ನಾನು ಮತ್ತು ನಮ್ಮ ರಮೇಶ್ ಅವರು ಇಬ್ಬರು ಡಿಸ್ಕಸ್ ಮಾಡಿ ಆ ನೇಮನ್ನು ಇಟ್ಕೊಂಡಿದ್ದು. ಅಂದರೆ ಇವೆಂಟ್ಸ್ ಶುರುವಾಗಿರೋದು ಇದೇ ಮಂತಲ್ಲಿ. ಇಲ್ಲಿವರೆಗೂ ಸುಮಾರು ಇವೆಂಟ್ಸ್ನ ನಾವು ಮಾಡಿದ್ದೀವಿ. ಎಲ್ಲ ಇವೆಂಟ್ಸಲ್ಲೂ ಕುರ್ತಿ ಕಸ್ಟಮರ್ಸು ಒಳ್ಳೆಯ ರಿವ್ಯೂನ ಕೊಟ್ಟಿದ್ದಾರೆ. ಸೊ ಅದೊಂದು ಖುಷಿ ಇದೆ. ಅದೇ ಥರ ನಮ್ಮ ರಾಘವೇಂದ್ರ ಇವೆಂಟ್ಸ್ ಟೀಮ್ ಅವ್ರು ಕೂಡ ವರ್ಕ್ನ ತುಂಬಾ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಈಗ ನಮಗೆ ಅಟ್ ಪ್ರೆಸೆಂಟ್ ನಮ್ಮಲ್ಲಿ ಒಂದು 3 ಜನ ಹುಡುಗರಿದ್ದಾರೆ. ಸೊ ಎಲ್ಲರೂ ಕುರ್ತಿ ವರ್ಕ್ನ ತುಂಬಾ ಚೆನ್ನಾಗಿ ಮಾಡ್ತಾಯಿದ್ದಾರೆ. ನಾನು ಇರಲಿ ಇರದೆ ಹೋಗಲಿ, ಆ ವರ್ಕ್ ತುಂಬಾ ಚೆನ್ನಾಗಿ ಅವ್ರು ಮಾಡ್ತಾರೆ. ಸೊ ಇವತ್ತು ಕುರ್ತಿ ಇವೆಂಟ್ ಇರೋದ್ರಿಂದ, ಫ್ಲವರ್ ಡೆಕೋರೇಷನ್ ಇರೋದ್ರಿಂದ ಅವರು ಚಿಕ್ಕಬಳ್ಳಾಪುರದಲ್ಲಿ ವರ್ಕ್ ಆಲ್ರೆಡಿ ಮಾಡ್ತಾ ಇದ್ದಾರೆ. ಸೊ ನಾನು ಹೋಗೋಕ್ಕಾಗಿಲ್ಲ.
ಇದೇ ಥರ ನಮ್ಮ ರಾಘವೇಂದ್ರ ಇವೆಂಟ್ಸ್ ಚೆನ್ನಾಗಿ ನಡೀತಿದೆ. ನಿಮ್ಮೆಲ್ಲರೂ ಸಪೋರ್ಟ್ ಹೀಗೆ ಇರಲಿ. ಆ್ಯಂಡ್ ನಿಮಗೂ ಯಾವುದೇ ಥರ ಇವೆಂಟ್ಸ್ ಬೇಕು ಅಂತಂದರೆ ನೀವು ರಾಘವೇಂದ್ರ ಇವೆಂಟ್ಸ್ ಪೇಜಲ್ಲಿ ಹೋಗಿ ನನಗೆ ಮೆಸೇಜ್ ಮಾಡ್ಬೋದು. ಅಲ್ಲಿ ನಂಬರ್ ಕೊಡ್ತಿ ಹಾಕಿದ್ದೀನಿ. ಆ ನಂಬರ್ಗೆ ನೀವು ಕಾಲ್ ಮಾಡಿದ್ರೆ ನಾನೇ ನಿಮ್ಮ ಕಾಲ್ನ ರಿಸೀವ್ ಮಾಡ್ತೀನಿ. ಇವರೆಗೂ ಏನು ವರ್ಕ್ ಮಾಡಿದ್ದೀವಿ ಅಥವಾ ಯಾವ ಥರ ರಿಸಲ್ಟ್ ಬಂದಿದೆ ಡೆಕೋರೇಷನ್ ಅಂತ ಹೇಳ್ಬಿಟ್ಟು ನಾನು ಇಲ್ಲಿ ಚಿಕ್ಕದಾಗಿ ಒಂದು ಕ್ಲಿಪ್ಪಿಂಗ್ಸ್ನ ಹಾಕ್ತೀನಿ, ಅದನ್ನು ನೀವು ನೋಡ್ಬೋದು. ನಮ್ಮ ಟೀಮ್ ಅವ್ರು ಮಾಡಿರುವಂಥ ವರ್ಕು ತುಂಬಾ ಚೆನ್ನಾಗಿ ನಮ್ಮ ಟೀಮ್ ಅವರು ವರ್ಕ್ನ ಮಾಡ್ತಾರೆ. ಸೊ ಅದರಲ್ಲಿ ಯಾವುದೇ ಥರ ಡೌಟ್ ಇಲ್ಲ. ಕಣ್ಣು ಮುಚ್ಕೊಂಡು ನೀವು ನಿಮ್ಮ ಒಂದು ಇವೆಂಟ್ನ ನಮಗೆ ಕೊಡ್ಬೋದು. ನಮ್ಮ ಒಂದು ರಾಘವೇಂದ್ರ ಇವೆಂಟ್ಸ್ ಪೇಜನ್ನ ನಾನು ನಿಮಗೆ ತೋರಿಸ್ತೀನಿ, ಇಲ್ಲಿ ನೋಡ್ತಾ ಇರ್ಬೋದು. ಸೊ ಇಲ್ಲಿ ಅಷ್ಟು ಕ್ಲಿಯರಾಗಿ ಕಾಣ್ತಾ ಇಲ್ಲ. ರಾಘವೇಂದ್ರ ಇವೆಂಟ್ಸ್ @raghavendraevents ಅಂತ ನೀವು ಸರ್ಚ್ ಮಾಡಿದ್ರೆ ನಮ್ಮ ಒಂದು ಇವೆಂಟ್ ಲೋಗೋ ಏನಿದೆ ಆ ಲೋಗೋನು ಕೊಡ್ತೀನಿ, ನಾನಲ್ಲಿ ಹಾಕಿರ್ತೀನಿ. ಇಲ್ಲಿ ನಿಮಗೆ ಕಾಣಿಸಲ್ಲ, ಸೊ ನಾನಲ್ಲಿ ಹಾಕಿರ್ತೀನಿ. ಸೊ ಇವಾಗ ನೋಡ್ಬೋದು, ಇವಾಗ ಸ್ವಲ್ಪ ಕಾಣ್ತಾ ಇದೆ. ಈ ಥರ ನಮ್ಮದು ಲೋಗೋ ಇದೆ. ಇದೇ ನಮ್ಮ ಪೇಜು. ಇದರಲ್ಲಿ ಬಂದು ನೀವು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು, ಅಥವಾ ಇಲ್ಲಿ ಕೊಟ್ಟಿರುವಂಥ ನಂಬರ್ಗೆ ನೀವು ಕಾಲ್ ಮಾಡ್ಬೋದು. ನಿಮ್ಮ ಒಂದು ಯಾವುದಾದ್ರೂ ಇವೆಂಟ್ ಇದ್ದರೆ, ಎನ್ಕ್ವೈರಿ ಇದ್ದರೆ ಮಾಡ್ಬೋದು. ಸೊ ನಾನೇ ನಿಮ್ಮ ಕಾಲ್ನ ರಿಸೀವ್ ಮಾಡ್ತೀನಿ. ಹಾಗೆ ನೀವು ಡೈರೆಕ್ಟ್ ವಾಟ್ಸಪ್ಪಲ್ಲೂ ಮೆಸೇಜ್ ಮಾಡಿ. ಗೈಸ್, ಕೆಲವೊಬ್ಬರು ಮೆಸೇಜ್ ಮಾಡ್ತಾಯಿದ್ದೀರಾ, ಕಾಲ್ಸ್ ಮಾಡ್ತಾಯಿದ್ದೀರಾ, ಹಾಗೆ ವಾಟ್ಸಪ್ಪಲ್ಲೂ ಕೊಡ್ತೀವಿ ಮೆಸೇಜ್ ಮಾಡ್ತಾಯಿದ್ದೀರಾ. ಕೆಲವೊಂದು ಬುಕ್ ಆಗಿದೆ ಆಲ್ರೆಡಿ, ಇನ್ನು ಕೆಲವೊಂದು ಪೆಂಡಿಂಗ್ಸಲ್ಲಿದೆ. ಎಲ್ರಿಗೂ ಎಲ್ಲ ಓಕೆ ಆಗಬೇಕಲ್ವ, ಹಾಗಾಗಿ ಯೂಟ್ಯೂಬಲ್ಲಿ ವಿಡಿಯೋ ನೋಡ್ತಾ ಇರೋರು ನಿಮಗೂ ಯಾವುದಾದ್ರೂ ಇವೆಂಟ್ಸ್ ಇದ್ದರೆ ನೀವು ಇನ್ಸ್ಟಾಗ್ರಾಮಲ್ಲಿ ಹೋಗಿ ನನ್ನ ಪೇಜಿಗೆ ಹೋಗಿ ಅಲ್ಲಿ ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ. ಇದರಲ್ಲೂ ನನ್ನ ಕಾಂಟ್ಯಾಕ್ಟ್ ನಂಬರ್ನ ಹಾಕಿರ್ತೀನಿ, ನೀವು ಡೈರೆಕ್ಟಾಗಿ ಕಾಲ್ ಮಾಡ್ಬೋದು ಅಥವಾ ಮೆಸೇಜ್ ಆದರೂ ಮಾಡ್ಬೋದು. ಓಕೆ ಗೈಸ್, ಇವಾಗ ನಾವು ಮಾಡಿದಂಥ ಇವೆಂಟ್ನ ಪ್ರತಿಯೊಂದು ನೀವು ನೋಡಿದ್ದೀರಾ. ಹಾಗೆ ನಾನು ಕ್ಲಿಪ್ಪಿಂಗ್ಸ್ ಕೂಡ ಹಾಕ್ತೀನಿ. ನಿಮಗೆ ಯಾವುದೇ ಥರ ಇವೆಂಟ್ಸ್ ಬೇಕಿದ್ರೂ ನೀವು ಬುಕ್ ಮಾಡ್ಕೋಬೋದು. ಫ್ಲವರ್ ಡೆಕೋರೇಷನ್ ಫೋಟೋಸ್ ಕೂಡ ಹಾಕಿದ್ದೀನಿ. ಸೊ ನಿಮ್ಮನೇಲಿ ಯಾವುದೇ ಥರ ಇವೆಂಟ್ಸ್ ಇದ್ದರೂ ಕೂಡ ತುಂಬಾ ರೀಸನಬಲ್ ಪ್ರೈಸಲ್ಲಿ ನಮ್ಮ ರಾಘವೇಂದ್ರ ಇವೆಂಟ್ಸ್ ಟೀಮ್ ಅವರು ನಿಮಗೆ ಒಂದು ಒಳ್ಳೆ ವರ್ಕ್ನ ಕೊಡ್ತಾರೆ. ಸೊ ಇದಂತೂ ಪಕ್ಕಾ. ಸೊ ನಿಮ್ಮ ಮನೇಲಿ ಯಾವುದೇ ಥರ ಇವೆಂಟ್ ಇರಲಿ, ಯಾವುದೇ ಥರ ಫಂಕ್ಷನ್ಸ್ ಇರಲಿ, ಎಂಗೇಜ್ಮೆಂಟ್, ರಿಸೆಪ್ಷನ್, ಮ್ಯಾರೇಜ್, ಹಾಗೆ ಶ್ರೀಮಂತ, ಹಳದಿ, ಯಾವುದೇ ಥರ ಇವೆಂಟ್ ಇರಲಿ, ನಮ್ಮ ರಾಘವೇಂದ್ರ ಇವೆಂಟ್ಸ್ನ ನೀವು ಕಾಂಟ್ಯಾಕ್ಟ್ ಮಾಡಿ. ತುಂಬ ರೀಸನಬಲ್ ಪ್ರೈಸಲ್ಲಿ ಒಳ್ಳೆ ರಿಸಲ್ಟ್ನ ನಿಮಗೆ ಕೊಡ್ತಾರೆ. ಸೊ I hope ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ do like, share and comment. And next ವಿಡಿಯೋದಲ್ಲಿ ಸಿಗ್ತೀನಿ. ನಿಮಗೆ ನೆಕ್ಸ್ಟ್ ವಿಡಿಯೋ ಯಾವ ಥರ ಬೇಕು ಅಂತ ಹೇಳ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಮ್ಮ ಒಂದು ಇವೆಂಟ್ಗೆ ಯಾವ ಥರ ಐಟಮ್ಸ್ನ ಯೂಸ್ ಮಾಡ್ತೀವಿ, ಆ ಪ್ರತಿಯೊಂದು ಐಟಮ್ಸ್ನು ನಾನು ನಿಮಗೆ ತೋರಿಸ್ತೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Love you all, take care, bye bye.